ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ರುಚಿ ರುಚಿಯಾಗಿ ಜೋಳದ ಹಿಟ್ಟನ್ನು ಬಳಸಿ ಸೂಪ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಮಳೆಗಾಲ ಚಳಿಗಾಲಕ್ಕೆ ಒಳ್ಳೆ ರೆಸಿಪಿ, ಹೊಟ್ಟೆನೂ ತುಂಬುತ್ತೆ, ದೇಹನೂ ತಂಪು. ನೋಡಿ, ಮೊದಲಿಗೆ ಒಂದು ಅರ್ಧ ಕಪ್ಪಷ್ಟು ಜೋಳದ ಹಿಟ್ಟನ್ನ ಒಂದು ಬೌಲ್ಗೆ ಹಾಕೊಂಡು ಫಸ್ಟ್ ಒಂದು ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಟ್ಟಿಗೆ ಜಾಸ್ತಿ ನೀರು ಹಾಕೋತು ಅಂತಂದ್ರೆ ಗಂಟು ಗಂಟಾಗ್ಬಿಡುತ್ತೆ. ಸೊ ಸ್ವಲ್ಪನೇ ನೀರನ್ನ ಹಾಕೊಂಡು ಫಸ್ಟ್ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಅರ್ಧ ಕಪ್ ನೀರು ಹಾಕಿ ಒಂದು 10 ನಿಮಿಷ ಕಾಲು ಗಂಟೆ ನೀವು ತರಕಾರಿ ಎಲ್ಲ ಬೇಯೋ ತನಕ ನೆಂದ್ರೂ ಸಾಕು. ಇದು ನೆಂದ್ರೆ ರುಚಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒಂದು ಕಡಾಯಿನಲ್ಲಿ 1 ಸ್ಪೂನ್ ಅಷ್ಟು ಬೆಣ್ಣೆನ ಬಿಸಿ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಕೂಡ ಹಾಕೋಬಹುದು. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲದನ್ನು ಸಣ್ಣಗೆ ಹಚ್ಕೊಂಡಿದ್ದೀನಿ. ಸೊ ಸ್ವಲ್ಪ ಇದನ್ನ ಬೆಣ್ಣೆನಲ್ಲೇ ಚೆನ್ನಾಗಿ ಹುರ್ಕೊಳ್ಳಿ, ಕೆಂಪಗಾಗೋವರೆಗೂ ಹುರ್ಕೊಂಡು ಇದಕ್ಕೆ ತರಕಾರಿ ಸೇರಿಸ್ಕೊತಾ ಇದ್ದೀನಿ. ಕ್ಯಾರೆಟ್ ಸ್ವಲ್ಪ, ಗೆಡ್ಡೆಕೋಸು ಸ್ವಲ್ಪ ಹಾಕೊಂಡಿದ್ದೀನಿ, ಹಾಗೆ ಬೀನ್ಸ್ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀನಿ. ಇದಿಷ್ಟನ್ನು ಸಣ್ಣಗೆ ಹೆಚ್ಕೊಂಡು ಹುರ್ಕೋಬೇಕು. ಇದ್ರ ಜೊತೆಗೆ ನಿಮ್ಗೆ ಇಷ್ಟವಾದ ತರಕಾರಿನ ಹಾಕೋಬಹುದು. ಹಸಿ ಬಟಾಣಿ ಅಥವಾ ಈರುಳ್ಳಿ ಹೂವು, ಮತ್ತೆ ಎಲೆಕೋಸೆಲ್ಲ ಇದ್ರೆ ಮನೆಯಲ್ಲಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಒಂದ್ 2 ನಿಮಿಷ ಬೇಯಿಸ್ಕೊಳ್ಳಿ. ನಾನು ಈ ಸೂಪ್ ಮಾಡ್ಕೊಳ್ಳಿಕ್ಕೆ ಅಗ್ಯಾರೋ ಟ್ರೈಪ್ಲೈ ಕುಕ್ವೇರ್ನ ಬಳಸ್ತಾ ಇದ್ದೀನಿ. ಇದು ಒಂದು 2 ನಿಮಿಷ ಆಗಿದೆ. 2 ನಿಮಿಷ ಆದ್ಮೇಲೆ ಜೋಳನ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕೊಂಡಿದ್ದೀನಿ. ಎಲ್ಲ ಒಂದ್ ಅರ್ಧ ಅರ್ಧ ಕಪ್ ಹಾಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹುರ್ಕೊಂಡ್ಮೇಲೆ ನಾನು 3.5 ಗ್ಲಾಸ್ ಆಗಷ್ಟು ಅಂದ್ರೆ 1 ಲೀಟರ್ ನೀರನ್ನ ಹಾಕೋತಾ ಇದ್ದೀನಿ. ಅಂದ್ರೆ 1:8 ರೇಷಿಯೋದಲ್ಲಿ ಹಾಕೋಬೇಕು. ಜೋಳದ ಹಿಟ್ಟು ಎಷ್ಟು ಹಾಕೊಂಡಿರ್ತೀವಿ ಅದಕ್ಕಿಂತ ಒಂದು 8 ಪಟ್ಟಷ್ಟು ನೀರು ಹಾಕೋಬೇಕು. ಇದು ಚೆನ್ನಾಗಿ ಬೇಯಬೇಕು. ಒಂದು 7-8 ನಿಮಿಷ ಬೆಂದ ಮೇಲೆ ಮೆಣಸಿನ ಪುಡಿ 1 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ಇದು ಉಪ್ಪೆಲ್ಲ ಕರ್ಗದ ಮೇಲೆ ನಾವು ಜೋಳದ ಹಿಟ್ಟು ಕಲಸಿ ಇಟ್ಕೊಂಡಿದ್ವಲ್ಲ ಅದನ್ನ ಮತ್ತೆ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ತಳಕ್ಕೆಲ್ಲ ಹಿಟ್ಟು ಉಳ್ಕೊಂಡು ಮೇಲ್ ನೀರಿರುತ್ತಲ್ಲ, ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಗೆ ಒಂದ್ ಕುದಿ ಬರೋವರೆಗೂ ಈ ತರ ತಿರುಗಿಸ್ತಾನೆ ಇರ್ಬೇಕು. ಇಲ್ಲಾಂದ್ರೆ ಗಂಟ್ ಗಂಟಾಗತ್ತೆ. ನೀವು ರಾಗಿ ಮುದ್ದೆ ಎಲ್ಲ ಮಾಡುವಾಗ ಹೇಗೆ ತಿರುಗಿಸ್ತಾ ಇರ್ತೀರಾ ಒಂದ್ ಕುದಿ ಬರೋವರೆಗೂ ಆ ತರನೇ ತಿರುಗಿಸ್ಕೊಳ್ಳಿ. ನೋಡಿ, ಈ ತರ ಒಂದ್ ಕುದಿ ಬಂದ್ಮೇಲೆ ಒಂಚೂರು ರುಚಿ ನೋಡಿ, ಉಪ್ಪು ಮೆಣಸು ಎಲ್ಲ ಕರೆಕ್ಟ್ ಆಗಿದೆ ಅಂದ್ರೆ ಸಾಕು. ಬೇಕು ಅಂದ್ರೆ ನೀವು ಇನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಹದ ಕೂಡ ಚೆನ್ನಾಗಿದೆ. ಇದು ಸುಮಾರಾಗಿ ಒಂದು 7-8 ನಿಮಿಷ ಕುದ್ದಿದೆ ಹಿಟ್ಟೆಲ್ಲ ಹಾಕದ್ಮೇಲೆ. ಬಿಸಿ ಬಿಸಿಯಾಗಿ ಇದೇ ರೀತಿ ಸರ್ವ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಸಾಯಂಕಾಲ ಸ್ಕೂಲಿಂದ ಬಂದಾಗ ಅದು ಇದು ಎಣ್ಣೆಲಿ ಕರ್ದಿರೋದೆಲ್ಲ ಈ ಸೀಸನ್ ಅಲ್ಲಿ ಕೊಡೋದ್ಕಿಂತ ಈ ತರ ಸೂಪ್ಸ್, ನಾನು ಈ ಹಿಂದೆ ರಾಗಿ ಸೂಪ್ ಮಾಡೋದು ತೋರಿಸ್ತಾ ಇದ್ದೆ, ವೆಜಿಟೇಬಲ್ ಸೂಪ್ ಇದೆ. ಸೊ ನೋಡಿ, ಈ ತರ ಬಿಸಿ ಬಿಸಿಯಾಗಿ ಸೂಪ್ ಕೊಡೋದ್ರಿಂದ ಹೊಟ್ಟೆ ಕೂಡ ತುಂಬುತ್ತೆ, ಇಮ್ಯುನಿಟಿ ಲೆವೆಲ್ ಕೂಡ ಚೆನ್ನಾಗಾಗುತ್ತೆ. ಪದೇ ಪದೇ ಶೀತ, ಕೆಮ್ಮು, ಜ್ವರ ಎಲ್ಲ ಬರ್ತಾ ಇರುತ್ತಲ್ಲ, ಅದೆಲ್ಲ ತಡೆಗಟ್ಬೋದು. ಸೊ ಇಷ್ಟ ಆಯ್ತಾ ಈ ವಿಡಿಯೋ? ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.